ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಅಪ್ಪು ಫ್ಯಾನ್ಸ್ ಡ್ಯಾಮ್ ಆಪ್ ಅನಾವರಣ ಮಾಡಿದ ಉಪಮುಖ್ಯಮಂತ್ರಿ DK Shivakumar. Appu fans dam app ಲಾಂಚ್ಗೆ DK Shivakumar ಸಾಥ್. ಖ್ಯಾತ ನಟ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನೆಲ್ಲ ಅಗಲಿ ಇದೇ ಅಕ್ಟೋಬರ್ 29ಕ್ಕೆ 4 ವರ್ಷ ಕಳೀತಾ ಇದೆ. ಈ ಸಂದರ್ಭದಲ್ಲಿ ಪುನೀತ್ ಅವರನ್ನ ಎಐ ಮೂಲಕ ಅಭಿಮಾನಿಗಳಿಗೆ ತೋರಿಸುವ star fandom app Appu PRK mobile app ಅನ್ನ ಶನಿವಾರ ಖಾಸಗಿ ಹೋಟೆಲ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅನಾವರಣಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಹಾಗೂ ಸ್ಟಾರ್ ಫ್ಯಾನ್ಸ್ ಡಮ್ ಆಪ್ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಸಮರ್ಥ್ ರಾಘವ ನಾಗಭೂಷಣಂ ಸೇರಿದಂತೆ ಇಡೀ ತಂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮಾತನಾಡಿದ ಡಿಕೆ ಶಿವಕುಮಾರ್, ಪುನೀತ್ ರಾಜ್ಕುಮಾರ್ ಅವರನ್ನ ರಾಜಕಾರಣಕ್ಕೆ ಸೆಳೆಯಲು ನಾನು ಅನೇಕ ಬಾರಿ ಪ್ರಯತ್ನ ಪಟ್ಟೆ, ಚಾಕ್ಲೇಟ್ ಕೊಟ್ಟೆ, ಆದ್ರೆ ಅವರು ಬರಲಿಲ್ಲ. ಸಹೋದರಿ ಅಶ್ವಿನಿ ಅವರನ್ನ ಸಹ ಆಹ್ವಾನಿಸಿದ್ದೆ, ಅವರು ಸಹ ತಮ್ಮ ಪತಿ ಹಾದಿಯಲ್ಲೇ ನಡೆಯುವುದಾಗಿ ತಿಳಿಸಿದ್ದಾರೆ, ರಾಜಕಾರಣಕ್ಕೆ ಬರಲಿಲ್ಲ ಅಂತ ತಿಳಿಸಿದ್ರು. ಡಾಕ್ಟರ್ ಸಮರ್ಥ್ ರಾಘವ ನಾಗಭೂಷಣಂ ಮಾತನಾಡಿ, ಇದು ನನ್ನ ಜೀವನದಲ್ಲಿ ವಿಶೇಷ ದಿನ. ಫ್ಯಾನ್ಸ್ ಡ್ಯಾಮ್ ಆಪ್ ಮಾಡಬೇಕು ಅಂತ ಯೋಚನೆ ಬಂದಾಗ ಮೊದಲು ಹಾಗೂ ಕೊನೆಯ ಹೆಸರು ಅಂದ್ರೆ ಅದು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಕನ್ನಡದ ಪ್ರತಿ ಹೃದಯದಲ್ಲಿ ಇಟ್ಟಿದ್ದಾರೆ, ಮುಟ್ಟಿದ್ದಾರೆ. ಇವರ ವ್ಯಕ್ತಿತ್ವವನ್ನ ಹೇಗೆ ಮುಂದೆ ತೆಗೆದುಕೊಂಡು ಹೋಗುತ್ತೇವೆ ಅನ್ನೋದನ್ನ ನೀವು ಆಪ್ ನಲ್ಲಿ ನೋಡಬಹುದು ಅಂತ ತಿಳಿಸಿದ್ರು.
ಮಾಧ್ಯಮ ಮಿತ್ರರು, ಅಪ್ಪುವಿನ ಪ್ರತಿ ಕನಸನ್ನು ಹೆಗಲ ಮೇಲೆ ಹೊತ್ತು ತೇರಿನಂತೆ ಎಳೆದು ಬಯಸುವಂತಹ ಅಭಿಮಾನಿಗಳು ಎಲ್ಲರಿಗೂ ಸ್ಟಾರ್ ಫ್ಯಾಂಡಮ್ ಅರ್ಪಿಸುವ ಹೆಮ್ಮೆಯ ಪ್ರಸ್ತುತಿ PRK app. ಈ ಒಂದು ಆಪ್ನ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದ ರೇಡಿಯೋ ಪಾರ್ಟ್ನರ್ಸ್ ರೇಡಿಯೋ ಮಿರ್ಚಿ. ಪ್ರಸ್ತುತಿ ಆಪ್ ಲಾಂಚ್ನ ಒಂದು ಲೋಕಾರ್ಪಣೆಯ ಕಾರ್ಯಕ್ರಮಕ್ಕೆ ಈಗ ಮಹತ್ತರ ತಿರುವು, ಅಧಿಕೃತವಾದಂತಹ ಸೆರೆಮೋನಿಯಲ್ ಲೈಟಿಂಗ್ ಆಫ್ ಲ್ಯಾಂಪ್ ಕಡೆಗೆ ನಾವು ವಾಲ್ತಾ ಇದ್ದೀವಿ. From the abyss of darkness to the realm of sheer light, to bliss, to harmony.
ಇದು ನನ್ನ ಜೀವನದಲ್ಲಿ ಒಂದು ವಿಶೇಷವಾದಂಥ ದಿನ. ಒಂದು ಪ್ರಾಯಶಃ ಒಂದು ದಶಕ ಅದ್ರ ಮೇಲೆ ನಾನು ಇದ್ರ ಬಗ್ಗೆ ಕಲ್ಪನೆ ಮಾಡಿಕೊಂಡು ಇದ್ರ ಬಗ್ಗೆ ಕನಸು ಕಟ್ಕೊಂಡು ಬರ್ತಾ ಇದ್ದೀನಿ. ಸೊ ತಂತ್ರಜ್ಞಾನದಲ್ಲಿ ಬೇರೆ ಬೇರೆ ಏನೇನೋ ಕೆಲಸಗಳು ಮಾಡಿದೆ, ಬಟ್ ಕನ್ನಡಕ್ಕಾಗಿ ಏನು ಮಾಡಬೇಕು, ಕನ್ನಡಕ್ಕೋಸ್ಕರ ಏನು ಮಾಡಬಹುದು, ಕನ್ನಡದ ಜನತೆ ಎಲ್ಲ ಒಟ್ಟಿಗೆ ಬರುವಂಥದ್ದು ತಂತ್ರಜ್ಞಾನದಿಂದ ಏನು ಮಾಡಬಹುದು ಅನ್ನೋದು ಒಂದು ಮಹಾ ಉದ್ದೇಶ ಆಗಿತ್ತು. ಇವತ್ತು ಅದು ಸಾಕಾರಗೊಳ್ತಾ ಇದೆ. ಅದಕ್ಕೆ ಎಲ್ಲರಿಗೂ ನಾನು ಚಿರಋಣಿ. ಇದು ನಂದು it's one of my life's dream ಅಂತ ಹೇಳ್ಬೋದು. ಅದು ಇವತ್ತಾಗ್ತಾ ಇದೆ.
ಇವತ್ತು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಆ್ಯಪ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ಆ್ಯಪ್ ಬಗ್ಗೆ ಮಾತಾಡೋಕ್ಕೆ ಮೊದಲು ನಾನು ಒಂದು ಇದ್ರ ಪ್ರೋತ್ಸಾಹ, ಇದರ ಎಲ್ಲಿಂದ ಇದು ಶುರುವಾಯಿತು ಅನ್ನೋದು ನಾನು ಒಂದು ಸ್ವಲ್ಪ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ನಮ್ಮ ತಂದೆ ಪ್ರಜಾವಾಣಿ ನಾಗಭೂಷಣಂ ಅಂತ ಹೇಳಿಬಿಟ್ಟು ತಾಯ್ನಾಡು, ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ ಇಲ್ಲೆಲ್ಲ ಸುಮಾರು ಕೆಲಸ ಮಾಡಿದ್ರು. 3 ದಶಕಗಳಿಗಿಂತ ಜಾಸ್ತಿ ಹೆಚ್ಚು ಕಾಲ ಪ್ರಜಾವಾಣಿನಲ್ಲಿ ಕೆಲಸ ಮಾಡಿದ್ರು. ಸುದ್ದಿ ಸಂಪಾದಕರಾಗಿ ನಿವೃತ್ತರಾದರು. ಬಟ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಕನ್ನಡದ ಯಾವುದೇ ಕ್ರಾಸ್ವರ್ಡ್ ಪದಬಂಧಗಳು ನೋಡಿದ್ರೆ ಅದು ಇವರ ಸೃಷ್ಟಿ. ಸೊ ಮೊದಲು ಪದರಂಗ ಮಾಡಿದ್ರು, ಆಮೇಲೆ ದಿನಪದ ಮಾಡಿದ್ರು. ಚಲನಚಿತ್ರದಲ್ಲಿ ವಿಜಯ್ ಪದ ಅಂತಿತ್ತು, ಆ ವಿಜಯ್ ಪದನೂ ಅವರೇ ಮಾಡ್ತಾಯಿದ್ರು. ಎಷ್ಟೊಂದು ಕ್ರಾಸ್ವರ್ಡ್ಸ್ ಮಾಡಿದ್ರು. And any kind of entertainment which carries the ಕನ್ನಡದ ಕಲ್ಚರ್, ಕನ್ನಡದ ಸೊಗಡು ಕ್ಯಾರಿ ಮಾಡುವಂಥ ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ ಇರ್ಬೋದು, ಅದನ್ನೆಲ್ಲ ಇದಕ್ಕೆ ತರುವಂಥ ಉದ್ದೇಶ ಮಾಡ್ತಾ ಇದ್ದೀವಿ. ಸೊ ಇದೊಂದು ಯತ್ನ, ಎಲ್ಲರೂ ಸ್ವಲ್ಪ ಪೇಷಂಟಾಗಿ ನಮ್ಮ ಜೊತೆ ಇರಿ. ಓಕೆ, ಇಲ್ಲಿ ಬಂದಿರೋ ಪ್ರತಿಯೊಬ್ಬ ಪತ್ರಿಕೋದ್ಯಮ ಮತ್ತು ಮಾಧ್ಯಮ ಮಿತ್ರಗಳಿಗೆ ನಾನು ಚಿರಋಣಿ. ಓಕೆ, ದಯವಿಟ್ಟು ಇದನ್ನು ಮುಂದಕ್ಕೆ ತೊಗೊಂಡು ಹೋಗಿ. ಇದು ಇಲ್ಲಿಂದ ದೀಪ ಬೆಳಗಿದ್ವಿ, ಇದನ್ನು ಎಲ್ಲರೂ ಸೇರಿ ಮುಂದಕ್ಕೆ ತೊಗೊಂಡು ಹೋಗೋಣ, ಒಳ್ಳೆತನದಿಂದ ಮುಂದಕ್ಕೆ ತೊಗೊಂಡು ಹೋಗೋಣ.
ಈಗ ಅದನ್ನೇ ವಿವಿಧ ರೀತಿಯಲ್ಲಿ ಮೇಕಪ್ ಮಾಡ್ತಾ ಇದ್ದಾರೆ. ಬಟ್ ವಿಚಾರ ಆಚಾರ ಎರಡೂ ಒಂದೇ, ಏನು ಬದಲಾವಣೆ ಮಾಡೋಕ್ಕಾಗ್ತಿಲ್ಲ. ಹಂಗೆ ಇವತ್ತು ಅಪ್ಪು ಅವರ ಹೆಸರಿನಲ್ಲಿ ಏನು ಈ ಆ್ಯಪ್ಗಳು ಇಷ್ಟೆಲ್ಲ ಆಗ್ತಾ ಇದೆ, ಚೋಟ ಅಪ್ಪು, PRK, ನಾನ್ ಕಂಡ ಅಪ್ಪು, ಅಪ್ಪು ಫಿಟ್ನೆಸ್ಸು ಇವೆಲ್ಲ ಏನೇನು ಹೊಸ ಹೆಸರಿನಲ್ಲಿ ಇವತ್ತೆಲ್ಲ ಬರ್ತಾ ಇದೆ. ಇದು ಅದು ರಾಮಾಯಣ ಮಹಾಭಾರತದ ಗ್ರಂಥದ ಥರ ಈ ಒಂದು ಅಪ್ಪುರವರು ಮಾಡಿದಂಥ ಸಾಧನೆ, ಉಳಿಸ್ಕೊಂಡಂಥ ಹೆಸರು ಇವತ್ತು ಶಾಶ್ವತವಾಗಿ ಮುಂದುವರಿತದೆ ಅನ್ನೋದು ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ಬಹಳ ಸಂತೋಷದಿಂದ ನಾನು ಇದನ್ನು ಬಂದು ಜ್ಯೋತಿಯನ್ನು ಬೆಳೆಸಿದ್ದೇನೆ, ಉದ್ಘಾಟನೆಯನ್ನು ಮಾಡಿದ್ದೇನೆ. ದೇವರು ನಮಗೆ ಕೊಟ್ಟಿರೋದು ಎರಡು ಆಯ್ಕೆ, ಒಂದು ಕೊಟ್ಟು ಹೋಗುವುದು, ಇನ್ನೊಂದು ಬಿಟ್ಟು ಹೋಗುವುದು. ಅವರು ಸಮಾಜಕ್ಕೆ ಕೊಟ್ಟು ಇದ್ದಾರೆ, ಬಿಟ್ಟು ಹೋಗಿದ್ದಾರೆ. ಸೊ ಅದು ಖಂಡಿತ ಇದು ಉಳ್ಕೊತದೆ ಅಂತೇಳಿ. ದೇವರು ನಮಗೆ ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಕೊಟ್ಟಂತ ಅವಕಾಶದಲ್ಲಿ ನಿಜವಾಗ್ಲೂ ಇದ್ದಂಥ ವಯಸ್ಸಿನಲ್ಲಿ ಯಾರ್ದೂ ಅಲ್ಲ, ಸಾವು ಹೇಳ್ತೀನಲ್ಲ, ಯಾರ ಕೈಲೂ ಇಲ್ಲ. ನನಗೊಂದು ಸಂದರ್ಭ, ನನಗೂ ಅಪ್ಪಗೂ ಒಂದು 15 ವರ್ಷ, ನಾನು ಅವರು ಇಬ್ಬರು ಒಟ್ಟಿಗೆ ಅಕ್ಕಪಕ್ಕ ಮನೇಲಿದ್ರು, ಒಂದೇ ಜಿಮ್ಗೆ ಹೋಗ್ತಾ ಇದ್ದೋ, ಒಳ್ಳೆಯ ಸ್ನೇಹಿತ.
ಗೊತ್ತಿದೆ ನನಗೆ. ಅಂದ್ರೆ ಏನು ಮಾಡ್ತೀರಿ, ಆತನ ಕೈಲಿ ಏನು ಇರಲಿಲ್ಲ, ಸಂದರ್ಭ ಆಗಿತ್ತು. ಆದರೆ ಕೊನೆ ನಿಮಿಷ ಆ ಧರ್ಮಪತ್ನಿ ಜೊತೆಲಿ ಕರ್ಕೊಂಡು ಆ ನೋವನ್ನು ಹಾಸ್ಪಿಟ್ಲ್ ಹೋಗುವಂಥ ಸಂದರ್ಭಕ್ಕೆ ಹಿಂಗಾಯ್ತು ಅಂತೇಳಿ ನನ್ನ ಏನು ಟ್ರೈನರ್, ಅವ್ರ ಟ್ರೈನರ್ ಎಲ್ಲ ಜೊತೆಲೇ ಇದ್ದ, ಒಟ್ಟಿಗೆ ಇದ್ದ, ನಂಗೆ ಹಿಂಗಾಯ್ತು ಅಂತ ತಿಳಿಸ್ದ. ಸೊ ಹಂಗೆ ಈ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನ ಚಿಕ್ಕ ವಯಸ್ಸಿನಲ್ಲಿ ಕೊಟ್ಟು ಹೋಗಿದ್ದಾರೆ. ನಾನು ರಾಜಕೀಯಕ್ಕೆ ಇಳಿಬೇಕು ಅಂತ ಬೇಕಾದಷ್ಟು ಪ್ರಯತ್ನ ಮಾಡಿದೆ, ಬೇಕಾದಷ್ಟು ಚಾಕ್ಲೇಟ್ ಕೊಟ್ಟೆ, ಏನೇನೋ ಮಾಡಿದೆ. ನನ್ನ ಚಾಕ್ಲೇಟ್ಗೆ ಯಾವುದಕ್ಕೂ ಒಪ್ಪಲಿಲ್ಲ ಅವರು. ಅಶ್ವಿನಿಗೂ ಕರೆದೆ, ಬಾಮ್ಮ ನೀನಾರು ಏನಾರು ಮಾಡು ಅಂದ. ಆಕೆನೂ ಕೂಡ ಹೆಣ್ಮಗಳು, ನನ್ನ ಸೋದರಿ, ಇಲ್ಲ ಅಣ್ಣ, ನಮ್ಮ ಯಜಮಾನರು ಯಾವ ಹೆಜ್ಜೆ ಇಟ್ಟರು, ನಮ್ಮ ಫ್ಯಾಮಿಲಿ ಏನು ಹೆಜ್ಜೆ ಇಟ್ಟರು, ಅದೇ ಹೆಜ್ಜೆನ ನಾನು ಇಟ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆಕೆನೂ ಕೂಡ ನಾನು ಸಮಾಜ ರಾಜಕಾರಣಕ್ಕೆ ಬರೋದು ಬೇಡ, ಬಟ್ ಸಮಾಜ ಲೋಕದಲ್ಲಿ ಇರಬೇಕು ಅಂತೇಳಿ ನಾನು ಕೂಡ ಒಂದು ರಿಕ್ವೆಸ್ಟ್ ಮಾಡಿದೆ. ಯಾರಿಗೂ ಹೇಳ್ದೆ, ಎಲ್ಲೂ ಡಿಸ್ಕ್ಲೋಸ್ ಮಾಡಿರಲಿಲ್ಲ. ಇದು ಇವತ್ತು ಅನಿವಾರ್ಯತೆಯಿಂದ ಹೇಳ್ಬೇಕಾದಂಥ ಪರಿಸ್ಥಿತಿ ಬಂತು.
ಯಾವಾಗಲೂ he was connected with new age technology. ಅವರು ಯಾವಾಗಲೂ ಅಪ್ಡೇಟ್ ಆಗ್ತಾ ಇರಬೇಕು ಅಂತ ಅನ್ನೋರು. ಸಿನಿಮಾ ರಂಗಕ್ಕೆ ಏನಾದರೂ ಮಾಡಬೇಕು ಅಂತ ಅವ್ರದ್ದು ಯಾವಾಗಲೂ ಕನಸಿತ್ತು. Be it new artist, technicians ಬರಬೇಕು, ಎಲ್ಲರಿಗೂ ಅವಕಾಶ ಸಿಗಬೇಕು ಅಂತಲೇ ನಾವು PRK productions ಅಂತ ಸ್ಟಾರ್ಟ್ ಮಾಡಿದ್ದು. ಇಂಡಸ್ಟ್ರಿ ಬೆಳಿಬೇಕು ಅಂತಿದ್ದೆ ಅವ್ರದ್ದು ಒಂದು ದೊಡ್ಡ ಡ್ರೀಮ್ ಇತ್ತು. ಜೊತೆಗೆ ಯಾವಾಗಲೂ ಎಕ್ಸಸೈಸ್ ಮಾಡಿ ಫಿಟ್ ಆಗಿರಬೇಕು ಅನ್ನೋದು ಅವ್ರದ್ದೊಂದು, it was one of his most disciplined ಇದು. ಹಾಗೆಯೇ ಮಕ್ಕಳಿಗೂ ಅಪ್ಪು ಕಂಡ್ರೆ ಇಷ್ಟ, ಅಪ್ಪುಗೂ ಮಕ್ಕಳು ಕಂಡ್ರೆ ತುಂಬ ಇಷ್ಟ. ಸಮರ್ಥ್ ಆ್ಯಂಡ್ ಟೀಮ್ ಒಂದೂವರೆ ವರ್ಷದ ಮುಂಚೆ ಬಂದು ನನಗೆ ಈ ಆ್ಯಪ್ ಬಗ್ಗೆ ಹೇಳಿದರು. ನಾನು ಒಂದು 2-3 ನಾ ಹೇಳಿದೆ, ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಬಂದು, like just give us little gist of the app ಅಂತ. ಅದು ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು. ಎಲ್ಲ ಫೀಚರ್ಸ್ ಇತ್ತು. AI technology use ಮಾಡಿ ಅವರ ಎಕ್ಸಸೈಸ್ ಇರ್ಬೋದು, ಆಮೇಲೆ ಮಕ್ಕಳಿಗೆ ಒಂದು ಸೆಕ್ಷನ್ ಎಲ್ಲ ಇದು ಮಾಡೋಕ್ಕೆ, like they made videos and showed it. ನನಗೆ ತುಂಬ ಇಷ್ಟ ಆಗಿ ನಾವು ಒಪ್ಕೊಂಡ್ವಿ. ಸೊ this is ಬರೀ ಇದೊಂದೇ ಆ್ಯಪ್ ಅಲ್ಲ, ಇದರೊಳಗೆ ಮಕ್ಕಳಿಗೂ moral stories, fitness videos, general knowledge, Sandalwood updates ಎಲ್ಲದೂ ಕನೆಕ್ಟ್ ಆಗಿರುತ್ತೆ.
ಜಗದಗಲಕ್ಕೆ ಹರಡಲಿ, ಪಸರಲಿ, ದಿವ್ಯತೆ ಶ್ರೇಷ್ಠತೆಯನ್ನ ಮೆರೆಯಲಿ. ಪ್ರತಿಯೊಬ್ಬರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.